ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸರ್ಕಾರಿ ಹುದ್ದೆಯನ್ನು ಪಡೆಯೋದು ಅದೆಷ್ಟೋ ಯುವಕ ಯುವತಿಯರ ಬಹುದೊಡ್ಡ ಕನಸು. ಆ ಕನಸನ್ನ ನನಸು ಮಾಡಿಕೊಳ್ಳೋದಿಕ್ಕೆ ಅವರು ಪಡುವಂತಹ ಕಷ್ಟ, ಅವರ ಒದ್ದಾಟ ಕೇವಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹುಟ್ಟೂರನ್ನ ಬಿಟ್ಟು ನಗರಕ್ಕೆ ಬಂದು ಸಣ್ಣದಾದಂಥ ರೂಮನ್ನ ಮಾಡಿಕೊಂಡು 3 ಹೊತ್ತು ಊಟದ ಬದಲು ಕೇವಲ 2 ಹೊತ್ತು ಊಟ ಮಾಡಿಕೊಂಡು ಎಲ್ಲೋ ಕೆಲಸವನ್ನ ಮಾಡಿಕೊಂಡು ಕಷ್ಟಪಟ್ಟು ಈ ಸರ್ಕಾರಿ ಹುದ್ದೆಯನ್ನ ಪಡೆಯೋದಿಕ್ಕೆ ತಯಾರಿ ನಡೆಸ್ತಿರ್ತಾರೆ. ಆದರೆ ನಮ್ಮ ಈ ಭ್ರಷ್ಟ ವ್ಯವಸ್ಥೆ, ಈ ಲಂಚ ಬಾಕರು, ಈ ಕಿಡಿಗೇಡಿಗಳು ಆ ಯುವಕ ಯುವತಿಯರ ಕನಸು ನನಸಾಗೋದಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಿಲ್ಲ. ಎಲ್ಲಿ ನೋಡಿದ್ರು ಲಂಚ, ಎಲ್ಲಿ ನೋಡಿದ್ರು ಡೀಲ್, ಕೇವಲ ಹಣಕ್ಕೆ ಮಾತ್ರ ಮಹತ್ವ. ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದ್ರೆ ಒಂದೊಂದು ಹುದ್ದೆಯನ್ನ ಲಕ್ಷ ಕೋಟಿಗೆ ಇವರೆಲ್ಲರೂ ಕೂಡ ಸೇರಿ ಮಾರ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ನಮ್ಮ ಈ ಪರೀಕ್ಷಾ ಪ್ರಾಧಿಕಾರಗಳಿಗೆ ಸರಿಯಾಗಿ ಒಂದು ಪರೀಕ್ಷೆಯನ್ನು ನಡೆಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಇಲ್ಲಿವರೆಗೆ ಬಂದಿದೆ. ನಾವು ಗಮನಿಸ್ತಾನೆ ಇರ್ತೀವಿ, ಯಾವುದೇ ಪರೀಕ್ಷೆ ನಡೆಯುವ ಸಂದರ್ಭದಲ್ಲೂ ಅಭ್ಯರ್ಥಿಗಳಿಗೆ ಆತಂಕ ಇದ್ದೇ ಇರುತ್ತೆ. ಈ ಪತ್ರಿಕೆ ಲೀಕ್ ಆಗಿರಬಹುದಾ, ಒಂದಷ್ಟು ಮಂದಿ ಇದರಲ್ಲಿ ಡೀಲ್ ಮಾಡ್ಕೊಂಡಿರಬಹುದಾ ಅಂತ. ಅದಕ್ಕೆ ತಕ್ಕ ಹಾಗೆ ಸಾಕಷ್ಟು ಪರೀಕ್ಷೆಯ ಪರೀಕ್ಷಾ ಪತ್ರಿಕೆಗಳು ಲೀಕ್ ಆಗ್ತಾನೆ ಇದ್ದಾವೆ. ಯಾಕೆ ಈ ಪೀಠಿಕೆಯನ್ನು ಹಾಕದೆ ಅಂದ್ರೆ, ಇದೀಗ 2 ಪ್ರಮುಖ ಪರೀಕ್ಷೆ ನಡೀತಾ ಇದೆ. ಒಂದು PSI, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಿಂದೆ ಹಾಗೆ ಈ ಹಿಂದೆ PSI ಪರೀಕ್ಷೆಯಲ್ಲಿ ಅಕ್ರಮ ಆಗಿತ್ತು. ಹೀಗಾಗಿ ಮರುಪರೀಕ್ಷೆಗೆ ದಿನಾಂಕ ನಿಗದಿ ಮಾಡಲಾಯಿತು. ಆದರೆ ಬಹಳ ಬೇಗ ಎನ್ನುವ ಕಾರಣಕ್ಕಾಗಿ ಅಭ್ಯರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ಈ ಕಾರಣಕ್ಕಾಗಿ ಪೋಸ್ಟ್ಪೋನ್ ಮಾಡಲಾಯಿತು. ಅಂತಿಮವಾಗಿ ಇದೀಗ 23ನೇ ತಾರೀಕು ಪರೀಕ್ಷೆಗೆ ದಿನಾಂಕ ನಿಗದಿ ಆಗಿದೆ. ಅಂತಿಮ ಹಂತದ ತಯಾರಿಯನ್ನ ಅಭ್ಯರ್ಥಿಗಳು ನಡೆಸ್ತಾ ಇದ್ದಾರೆ. ಮತ್ತೊಂದು ಪ್ರಮುಖವಾದಂತಹ ಪರೀಕ್ಷೆ ಅಂದ್ರೆ CTI ಪರೀಕ್ಷೆ, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಪರೀಕ್ಷೆ. ಒಂದು ಪರೀಕ್ಷೆಯನ್ನ KPSC ನಡೆಸಿದ್ರೆ ಇನ್ನೊಂದು ಪರೀಕ್ಷೆಯನ್ನ KEA Karnataka ಪರೀಕ್ಷಾ ಪ್ರಾಧಿಕಾರ ನಡೆಸ್ತಾ ಇದೆ. ಎರಡಕ್ಕೂ ಕೂಡ ದಿನಾಂಕ ನಿಗದಿ ಆಗಿದೆ. CTI ಪರೀಕ್ಷೆಗೆ 21ನೇ ತಾರೀಕು, PSI ಪರೀಕ್ಷೆಗೆ 23ನೇ ತಾರೀಕು. CTI ಪರೀಕ್ಷೆನ ಬರೋಬ್ಬರಿ 1,60,000 ಅಭ್ಯರ್ಥಿಗಳು ಬರಿತಾ ಇದ್ದಾರೆ. ಇನ್ನು PSI ಪರೀಕ್ಷೆ 545 ಹುದ್ದೆ, ಅದಕ್ಕೂ ಕೂಡ ಸಾಕಷ್ಟು ಮಂದಿ ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಬಹಳ ದಿನಗಳಿಂದ ಅವರೆಲ್ಲರೂ ಕೂಡ ಕಷ್ಟಪಟ್ಟಿದ್ದಾರೆ, ಒದ್ದಾಡಿದ್ದಾರೆ. ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನ ಬರೆದು ನಾವು ಹುದ್ದೆಯನ್ನ ಅಲಂಕರಿಸಬೇಕು ಅಂತ ಅವರೆಲ್ಲರೂ ಕೂಡ ಕನಸನ್ನ ಕಂಡಿದ್ದಾರೆ. ಆದರೆ ಅವರಿಗೆಲ್ಲರಿಗೂ ಕೂಡ ಇದೀಗ ಶಾಕ್ ಆಗಿದೆ, ಅಥವಾ ಮತ್ತೆ ಅವರೆಲ್ಲರೂ ಕೂಡ ಆತಂಕಕ್ಕೆ ಒಳಗಾಗುವಂತ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೆ ಕಾರಣ ಒಂದಷ್ಟು ವಾಟ್ಸಪ್ ಚಾಟ್ ಎಲ್ಲ ಕಡೆಗಳಲ್ಲೂ ಕೂಡ ಹರಿದಾಡಿದೆ. ನೀವೀಗಾಗಲೇ ಗಮನಿಸಿರಬಹುದು, ಒಂದು ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಅದರಲ್ಲಿ ಗುಪ್ತಚರ ಇಲಾಖೆ ಸಬ್ ಇನ್ಸ್ಪೆಕ್ಟರ್ ಲಿಂಗಯ್ಯ ಎನ್ನುವಂತಹ ಓರ್ವ ವ್ಯಕ್ತಿ ಅಭ್ಯರ್ಥಿಯೊಬ್ಬರ ಜೊತೆಗೆ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಆಡಿಯೋದಲ್ಲಿ ಅವರು ಹೇಳ್ತಾ ಹೋಗ್ತಾರೆ, ಈ PSI ಪರೀಕ್ಷೆಯನ್ನ ನಾವೇ ಬರೆಸ್ತೀವಿ, ಪೇಪರ್ನ ಲೀಕ್ ಮಾಡಿ ಹೆಚ್ಚು ಕಡಿಮೆ 85 ಲಕ್ಷ ರೂಪಾಯಿ ಕೊಡಬೇಕಾಗತ್ತೆ. CTI ಪರೀಕ್ಷೆಗೆ ಓರ್ವ ವ್ಯಕ್ತಿ 25 ಲಕ್ಷ ರೂಪಾಯಿ ಕೊಡಬೇಕಾಗತ್ತೆ, ಹಾಗೆ ಹೀಗೆ ಅಂತ ಈ ಡೀಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಆಡಿಯೋದಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಆ ವಾಟ್ಸಪ್ ಚಾಟ್ನಲ್ಲೂ ಕೂಡ ಅಂಥದ್ದೇ ಒಂದಷ್ಟು ವಿಚಾರ ಇದೆ.
ಇದೆಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದ್ದ ಹಾಗೆ ಈ ಅಭ್ಯರ್ಥಿಗಳಿಗೆ ಸಹಜವಾಗಿ ಆತಂಕ ಆಗಿದೆ. ಹೀಗಾಗಿ ಚಂದ್ರ ಲೇಔಟ್ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟರು, ಅಲ್ಲಿ ಬಂದು ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು. ಅವರೀಗ ಸಹಜವಾಗಿ ಆತಂಕಕ್ಕೊಳಗಾಗ್ತಾರೆ. ಯಾಕಂದ್ರೆ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಅವರೆಲ್ಲರೂ ಕೂಡ ಓದಿದ್ದಾರೆ, ಪರೀಕ್ಷೆಗೆ ಬೇಕಾದಂಥ ತಯಾರಿಯನ್ನು ಬಹಳ ಟೈಮ್ನಿಂದ ಅವರು ಮಾಡ್ಕೊಳ್ತಾ ಇದ್ದಾರೆ. ಇನ್ನೇನು ಪರೀಕ್ಷೆ ಬರೀಬೇಕು ಎನ್ನುವ ಸಂದರ್ಭದಲ್ಲಿ ಇಂಥ ಆಡಿಯೋ ವೈರಲ್ ಆಗ್ಬಿಟ್ರೆ, ಇಂಥ ವಾಟ್ಸಪ್ ಚಾಟ್ಗಳು ವೈರಲ್ ಆಗ್ಬಿಟ್ರೆ, ಪರೀಕ್ಷಾ ಪತ್ರಿಕೆ ಲೀಕ್ ಆಗಿದೆ ಎನ್ನುವಂಥ ವಿಚಾರ ಅವರ ಗಮನಕ್ಕೆ ಬಂದುಬಿಟ್ರೆ ಅವರ ಪರಿಸ್ಥಿತಿ ಹೇಗಾಗ್ಬೇಡ, ನಾವ್ಯಾರು ಕೂಡ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ಪರಿಸ್ಥಿತಿ ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದ್ರೆ ಪರೀಕ್ಷೆ ಬರೆಯುವಂಥ ಅಭ್ಯರ್ಥಿಗಳೇ ಇದೀಗ ಇಂತಹ ವಿಚಾರಗಳ ಮೇಲೆ ಕಣ್ಣಿಡುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಎಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಯ್ತು, ಎಲ್ಲಿ ಯಾರು ಏನು ಮಾಡ್ತಿದ್ದಾರೋ ಅಂತೇಳಿ. ಬಂಧುಗಳೇ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟು ಆನಂತರ ಮುಂದಿನ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಗಮನ ಹರಿಸೋಣ. ಮೊದಲಿಗೆ ಪರೀಕ್ಷಾ ಪತ್ರಿಕೆ ಲೀಕ್ ಆಗಿದೆ, ಪರೀಕ್ಷೆಯನ್ನು ಪೋಸ್ಟ್ಪೋನ್ ಮಾಡಬೇಕು ಎನ್ನುವಂಥ ಆಗ್ರಹ ವ್ಯಕ್ತವಾಗ್ತಿದೆ. ಆದರೆ ನಾನು ಸಂಗ್ರಹಿಸಿರುವಂತಹ ಒಂದಷ್ಟು ಮಾಹಿತಿಯ ಪ್ರಕಾರ, ಜೊತೆಗೆ ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಸ್ಪಷ್ಟನೆ ಕೊಟ್ಟರು, ಜೊತೆ kpsc ಕಾರ್ಯದರ್ಶಿಗಳು ಕೂಡ ನೇರವಾಗಿ ಮಾತಾಡದೇ ಇದ್ರು ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಪತ್ರಿಕೆ ಲೀಕ್ ಆಗಿಲ್ವಂತೆ, ನೀಟಾಗಿ ಪರೀಕ್ಷೆ ನಡೆಸೋದಕ್ಕೆ ಏನೇನು ತಯಾರಿ ಬೇಕು ಅದೆಲ್ಲವನ್ನು ಕೂಡ ಮಾಡ್ಕೊಂಡಿದ್ದಾರಂತೆ. ಹಾಗಾದ್ರೆ ಈ ಆಡಿಯೋ ಯಾರದ್ದು, ಈ ಲಿಂಗಯ್ಯ ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ವ್ಯಕ್ತಿ ಗುಪ್ತಚರ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೆಲಸವನ್ನ ಮಾಡ್ತಿದ್ದಾರೆ. ಈ ಲಿಂಗಯ್ಯ ಗುಪ್ತಚರ ಇಲಾಖೆಯಲ್ಲಿ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ನಲ್ಲಿ ಇರುವಂತಹ ಕಾರಣಕ್ಕಾಗಿ ಈ ಪರೀಕ್ಷಾ ಪತ್ರಿಕೆ ಏನಾದರೂ ಲೀಕ್ ಆಗಿದೆಯಾ ಅಂತ ಪರೀಕ್ಷೆ ನಡೆಸೋದಿಕ್ಕೆ ಈ ರೀತಿಯಾಗಿ ಒಂದು ಆಡಿಯೋದಲ್ಲಿ ಮಾತನಾಡಿದ್ದಾರಂತೆ. ಅಂದ್ರೆ ಫೇಕ್ ಆಡಿಯೋ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಈ ಪರೀಕ್ಷಾ ಪತ್ರಿಕೆ ಏನಾದರೂ ಲೀಕ್ ಆಗ್ತಾ ಇದೆಯಾ, ಏನ್ ಕತೆ, ಯಾರಾದ್ರೂ ಡೀಲ್ ಮಾಡ್ಕೊಳ್ತಿದ್ದಾರಾ ಅಂತ ಮಾಹಿತಿಯನ್ನ ಸಂಗ್ರಹಿಸೋಕೆ ಗುಪ್ತಚರ ಇಲಾಖೆಯ ಕೆಲಸವೇ ಅದಲ್ಲ. ಹೀಗಾಗಿ ಆ ರೀತಿ ಮಾಹಿತಿಯನ್ನ ಕಲೆ ಹಾಕೋದಿಕ್ಕೆ ಈ ರೀತಿಯಾಗಿ ಮಾತನಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ CCB ಅಧಿಕಾರಿಗಳು ಆ ವ್ಯಕ್ತಿಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ, ಜೊತೆಗೆ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಗೃಹ ಸಚಿವರು ಹೇಳಿದ್ರು ಅಂತ ತಕ್ಷಣಕ್ಕೆ ನಾವು ನಂಬೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಇದು ಸಿಕ್ಕಿರುವಂತಹ ಮಾಹಿತಿ. ಅವ್ರು ಹೇಳ್ತಿದ್ದಾರೆ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿಲ್ಲ ಅಂತ. ನಾನು ಕೂಡ ಅಭ್ಯರ್ಥಿಗಳಿಗೆ ಅದೇ ಮಾತನ್ನ ಹೇಳೋದು, ಪರೀಕ್ಷೆ ಬರೀರಿ, ತನಿಖೆ ಆಗತ್ತೆ, ವಿಚಾರಣೆ ನಡೆಯುತ್ತೆ, ಆನಂತರ ಉಳಿದ ವಿಚಾರಗಳನ್ನ ಕಡೆಗೆ ಗಮನ ಹರಿಸಿ. ಈ ಕ್ಷಣದಲ್ಲಿ ನೀವು ಡಿಸ್ಟರ್ಬ್ ಆಗಿಬಿಟ್ರೆ ನಿಮ್ಮ ಭವಿಷ್ಯಕ್ಕೆ ತೊಂದರೆ ಆಗತ್ತೆ, ನಿಮಗೆ ಬೇರೆ ರೀತಿಯಲ್ಲೂ ಕೂಡ ಸಮಸ್ಯೆ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈ ಕ್ಷಣಕ್ಕೆ ಪರೀಕ್ಷೆನ ಪೋಸ್ಟ್ಪೋನ್ ಮಾಡುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇದೆ. ಹೀಗಾಗಿ ತಕ್ಷಣಕ್ಕೆ ಬೇರೆ ಆಪ್ಷನ್ ಏನೂ ಇಲ್ಲ, ಪರೀಕ್ಷೆಯನ್ನ ಬರಿಬೇಕಾಗತ್ತೆ. ಇನ್ನೊಂದು ಕಡೆಯಿಂದ ರಾಜ್ಯ ಸರ್ಕಾರ ಇದನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕು. ಈ ಆಡಿಯೋ ಯಾವುದು, ವಾಟ್ಸಪ್ ಚಾಟ್ ಏನು, ಏನೇನು ಆಗ್ತಾ ಇದೆ ಅಂತ ಹೇಳಿ. ಯಾಕಂದ್ರೆ ಅಭ್ಯರ್ಥಿಗಳಿಗೆ ಪದೇ ಪದೇ ಈ ರೀತಿಯಾಗಿ ಆಗ್ತಾ ಇದ್ರೆ ಅವರೆಲ್ಲರೂ ಕೂಡ ಆತ್ಮಸ್ಥೈರ್ಯವನ್ನ ಕಳ್ಕೊಂಡು ಬಿಡ್ತಾರೆ, ನಂಬಿಕೆಯನ್ನ ಕಳ್ಕೊಂಡು ಬಿಡ್ತಾರೆ. ಅವರ ಕನಸು ನನಸಾಗೋದಿಕ್ಕೆ ಒದ್ದಾಡಿರ್ತಾರಲ್ಲ, ಇಂಥ ಸಂದರ್ಭದಲ್ಲಿ ಹೀಗಾಗ್ಬಿಟ್ರೆ ಅವರ ಪರಿಸ್ಥಿತಿಯನ್ನು ನಾವು ಊಹೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. CCB ಅಧಿಕಾರಿಗಳು ಆ ಸಬ್ ಇನ್ಸ್ಪೆಕ್ಟರ್, ಗುಪ್ತಚರ ಇಲಾಖೆ ಸಬ್ ಇನ್ಸ್ಪೆಕ್ಟರ್ ವಿಚಾರಣೆಯನ್ನ ಸರಿಯಾದ ರೀತಿಯಲ್ಲಿ ನಡೆಸಬೇಕಾಗತ್ತೆ. ಇದು ಫೇಕ್ ಆಡಿಯೋನ ಅಥವಾ ನಿಜವಾಗ್ಲೂ ಡೀಲ್ ಏನಾದರೂ ನಡೆದಿದೆಯಾ ಅಥವಾ ಪರೀಕ್ಷಾ ಪತ್ರಿಕೆ ಏನಾದರೂ ಲೀಕ್ ಆಗಿದೆಯಾ ಅಂತ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಈಗಾಗಲೇ ಗಮನಿಸ್ತಾ ಇದ್ದೀವಿ, KPSC, KEA ನಡೆಸುವಂಥ ಪರೀಕ್ಷೆಗಳಲ್ಲಿ ಏನೆಲ್ಲ ಅಕ್ರಮ ಆಗ್ತಿದೆ, ಯಾವ್ಯಾವ ರೀತಿಯಲ್ಲಿ ಸಮಸ್ಯೆ ಆಗ್ತಿದೆ ಅಂತ ಹೇಳಿ ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ಪ್ರಾಮಾಣಿಕವಾಗಿ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ದುಡ್ಡು ಕೊಟ್ಟರೆ ಮಾತ್ರ ಹುದ್ದೆ ಎನ್ನುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. KPSC ಕರ್ಮಕಾಂಡದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಕಾಂತರಾಜ್ ಎನ್ನುವಂಥ ವ್ಯಕ್ತಿಯನ್ನ ಪ್ರೊಟೆಸ್ಟ್ ಮಾಡೋ ಸಂದರ್ಭದಲ್ಲೇ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು. ಒಂದಷ್ಟು ದಿನಗಳ ಕಾಲ ಆ ವ್ಯಕ್ತಿ ಜೈಲಿನಲ್ಲಿ ಕಾಲ ಕಳೆಯುವ ರೀತಿಯಲ್ಲಿ ಮಾಡಿಬಿಟ್ಟಿದ್ರು. ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಒಟ್ಟಾರೆಯಾಗಿ KPSCಯಲ್ಲಿ ಅಧ್ಯಕ್ಷರಿಗೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಅವರನ್ನ ಬದಲಿಸಬೇಕು, ಆ ಮನುಷ್ಯ ಇರುವವರೆಗೂ ಕೂಡ KPSC ಸರಿ ಆಗೋದಿಲ್ಲ ಅಂತ. ಅದು ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಅಲ್ಲಿ ಯಾರಾದರೂ ಕಾರ್ಯದರ್ಶಿಗಳು, ದಕ್ಷವಾಗಿರುವಂಥ IAS ಅಧಿಕಾರಿಗಳು ಬಂದರೆ, ಹಿಂದೆ ಓರ್ವ IAS ಅಧಿಕಾರಿಗಳನ್ನ ಅದೇ ರೀತಿಯಾಗಿ ಟ್ರಾನ್ಸ್ಫರ್ ಮಾಡಿಬಿಟ್ರು. ಈಗಿರುವಂಥ ಲತಾ ಕುಮಾರಿ ಅವರನ್ನು ಕೂಡ ವರ್ಗಾವಣೆ ಮಾಡ್ತಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ರಾಜ್ಯ ಸರ್ಕಾರವು ಕೂಡ ಅಧ್ಯಕ್ಷರ ತಾಳಕ್ಕೆ ತಕ್ಕ ಹಾಗೆ ಕುಣಿಯೋದಿಕ್ಕೆ ಶುರು ಮಾಡಿಬಿಟ್ರೆ ಜನ ನಿಮ್ಮ ಮೇಲೆ ಯಾವ ರೀತಿಯಾಗಿ ನಂಬಿಕೆ ಇಡಬೇಕು ಹೇಳಿ? ಅಭ್ಯರ್ಥಿಗಳು ಅಷ್ಟೆಲ್ಲ ಕೇಳ್ಕೊಳ್ತಾ ಇದ್ದಾರೆ ಈ ಅಧ್ಯಕ್ಷರನ್ನ ಬದಲಾಯಿಸಿ ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾದಂಥ ಪ್ರತಿಭಟನೆ, ನಿರಂತರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಆದರೆ ರಾಜ್ಯ ಸರ್ಕಾರ ಯಾಕೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮನಸ್ಸು ಮಾಡ್ತಾ ಇಲ್ಲ. ಯಾಕೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಈ ವ್ಯವಸ್ಥೆಯನ್ನ ಗಮನಿಸಿದಾಗ ಸದ್ಯಕ್ಕಂತೂ ಸರಿಪಡಿಸೋದಕ್ಕೆ ಸಾಧ್ಯವೇ ಇಲ್ಲ ಎನ್ನೋಷ್ಟರ ಮಟ್ಟಿಗೆ ಹಾಳಾಗಿ ಹೋಗಿಬಿಟ್ಟಿದೆ. ಲಂಚಬಾಕತನ, ಭ್ರಷ್ಟಾಚಾರ, ಲೂಟಿಕೋರಿತನ ಇದರಲ್ಲಿ ಕಂಪ್ಲೀಟ್ ಆಗಿ ತುಂಬಿ ತುಳುಕ್ತಾ ಇದೆ. ಯಾವ ಸರ್ಕಾರ ಬಂದರೂ ಇದೇ ಹಣೆ ಬರ. ಈ ಚುನಾವಣೆಗೆ ಮುಂಚೆ ಅಥವಾ ಅಧಿಕಾರಕ್ಕೆ ಬರೋಕೆ ಮುಂಚೆ ಇವರೆಲ್ಲರೂ ಕೂಡ ಭರವಸೆ ಕೊಡ್ತಾರೆ, KPSCನ ಸರಿ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿ. ಆದ್ರೆ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ನಾಯಿ ಬಾಲ ಡೊಂಕಿ ಅನ್ನುವ ಹಾಗೆ ಇಂಥ ಪದವನ್ನು ಬಳಸಬಾರ್ದು, ಆದ್ರೆ ಬಳಸಲೇಬೇಕಾಗುತ್ತೆ ಇಂತಹ ಸಂದರ್ಭದಲ್ಲಿ. ಮತ್ತದೇ ಮುಂದುವರಿತಾ ಇರುತ್ತೆ. ಯಾರೇ ಅಧಿಕಾರಕ್ಕೆ ಬರಲಿ, ಯಾವುದೇ ಸರ್ಕಾರ ಆಡಳಿತವನ್ನು ನಡೆಸಲಿ, ಎಲ್ಲರ ಸಂದರ್ಭದಲ್ಲೂ ಕೂಡ ಇದೇ ಹಣೆ ಬರಹ. ಒಂದು ವೇಳೆ ನೀವೇನಂತೀರಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.